Pratidina Devara Vaakya.
ಯೋಹಾನನು ಬರೆದಂಥ ಸುವಾರ್ತೆ ಎರಡನೇ ಅಧ್ಯಾಯ ಏಳು ಮತ್ತು ಎಂಟನೆಯ ವಾಕ್ಯಗಳು. ಯೇಸು ಅವರಿಗೆ, ಈ ಬಾನೆಗಳಲ್ಲಿ ನೀರು ತುಂಬಿರಿ ಅನ್ನಲು ಅವುಗಳನ್ನು ಕಂಠದ ಮಟ್ಟಿಗೆ ತುಂಬಿದರು. ಆಗ ಅವರಿಗೆ, ಈಗ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಿದಾಗ ತಕ್ಕೊಂಡು ಹೋಗಿ ಕೊಟ್ಟರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಕಾನಾವೂರಿನ ಮದುವೆ ಮನೆಯಲ್ಲಿ ಮಾಡಿದಂಥ ಅದ್ಭುತದ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದ್ರಾಕ್ಷಾರಸವು ಖಾಲಿಯಾದಂಥ ನಿಮಿತ್ತವಾಗಿ ಅದನ್ನು ಯೇಸು ಕ್ರಿಸ್ತನಿಗೆ ತಿಳಿಸಲಾಯಿತು. ಯೇಸು ಕ್ರಿಸ್ತನಾದರೂ ಅಲ್ಲಿ ಇದ್ದಂಥ ಕೆಲಸದವರಿಗೆ, ನೀವು ಈ ಬಾನೆಗಳಲ್ಲಿ ನೀರನ್ನು ತುಂಬಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಇದು ಎಂತಹ ಬಾನೆಗಳೆಂಬುದಾಗಿ ನೋಡುವಾಗ ಆ ದಿವಸಗಳಲ್ಲಿ ಯಹೂದ್ಯರ ಪದ್ಧತಿಯಂತೆ ಅವರು ಮನೆಯೊಳಗೆ ಬರುವುದಕ್ಕೆ ಮುಂಚೆ ಅವರ ಕಾಲುಗಳನ್ನು ತೊಳೆಯುವುದಕ್ಕಾಗಿ ಕೆಲವೊಂದು ಕಲ್ಲಿನ ಬಾನೆಗಳನ್ನು ಇಡುತ್ತಾ ಇದ್ದರು. ಒಳಗೆ ಬರುವಂಥವರು ಅದರಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ತಮ್ಮ ಕಾಲುಗಳನ್ನು ತೊಳೆದುಕೊಂಡು ಒಳಗೆ ಬರುತ್ತಾ ಇದ್ದರು. ಅಂತಹ ಆರು ಕಲ್ಲಿನ ಬಾನೆಗಳ ಒಳಗೆ ನೀರು ತುಂಬಿರಿ ಎಂಬುದಾಗಿ ಹೇಳುವಾಗ ಕೆಲಸದವರಿಗೆ ಅದು ವಿಚಿತ್ರ ಎಂಬುದಾಗಿ ಕಂಡರೂ ಕೂಡ ಅವರು ಏನನ್ನೂ ಕೂಡ ಮಾತನಾಡದೆ ಯೇಸುಕ್ರಿಸ್ತನು ಹೇಳಿದ ಹಾಗೆ ಕಂಠದ ಮಟ್ಟಿಗೆ ಆ ಬಾನೆಗಳನ್ನು ತುಂಬಿದರು. ಅದರ ನಂತರ ಆತನು ಅವರಿಗೆ, ಈಗ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂಬುದಾಗಿ ಹೇಳುವಾಗ ಆಗಲೂ ಅವರು ಏನೂ ಕೂಡ ಯೋಚನೆ ಮಾಡದೆ, ಯಾವ ವಿರೋಧವಾದಂಥ ಮಾತುಗಳನ್ನು ಕೂಡ ಆಡದೆ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಟ್ಟರು. ಆಗ ಅವನು ಅದನ್ನು ಸವಿದು ನೋಡಿ, ಇದು ಒಳ್ಳೆಯ ದ್ರಾಕ್ಷಾರಸ, ಬಹಳ ಉತ್ತಮವಾದಂಥ ದ್ರಾಕ್ಷಾರಸ ಎಂಬುದಾಗಿ ಹೇಳಿದನು. ಅಂದರೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ಯೇಸುಕ್ರಿಸ್ತನೊಂದು ಮಾತನ್ನು ಹೇಳುವಾಗ, ಯೇಸುಕ್ರಿಸ್ತನೊಂದು ಅದ್ಭುತವನ್ನು ಮಾಡುವುದಕ್ಕೆ ಮುಂದಾಗುವಾಗ ಆತನು ಹೇಳಿದಂಥ ಮಾತುಗಳಿಗೆ ಯಾವುದೇ ಪ್ರಶ್ನೆಯನ್ನು ಕೂಡ ಹಾಕದೆ ಆತನು ಹೇಳಿದ್ದನ್ನು ಹಾಗೆ ಮಾಡಿದ್ದರ ನಿಮಿತ್ತವಾಗಿ ಆ ದಿವಸಗಳಲ್ಲಿ ಆ ಕಲ್ಲಿನ ಬಾನೆಗಳಲ್ಲಿ ಹಾಕಿದಂಥ ನೀರು ದ್ರಾಕ್ಷಾರಸವಾಗಿ ಮಾರ್ಪಡುವಂತೆ, ಅದ್ಭುತ ಕಾರ್ಯವು ನಡೆಯುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ಕೆಲವೊಂದನ್ನು ಹೇಳುವಾಗ ಅದು ನಮಗೆ ಅಲ್ಪವಾಗಿ ಕಾಣಬಹುದು, ಅಥವಾ ನಾವು ಬೇಡುತ್ತಿರುವಂತಹ ವಿಷಯಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲದಿರುವ ಹಾಗೆ ನಮಗೆ ತೋರಬಹುದು. ಈ ರೀತಿಯಾಗಿ ಏನೇ ಗೊಂದಲಗಳಿದ್ದರೂ ಕೂಡ ಆ ಗೊಂದಲಗಳನ್ನೆಲ್ಲ ತೆಗೆದು ಹಾಕಿ ನಮ್ಮ ಬಾಯಿ ಮುಚ್ಚಿಕೊಂಡು ದೇವರು ಹೇಳುವುದಕ್ಕೆ ಪೂರ್ಣವಾಗಿ ವಿಧೇಯರಾಗಿ ಕಾರ್ಯಗಳನ್ನು ಮಾಡುವುದಾದರೆ ದೇವರು ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಉತ್ಕೃಷ್ಟವಾದಂಥ ಶ್ರೇಷ್ಠವಾದಂಥ ಅದ್ಭುತ ಕಾರ್ಯವನ್ನ ಮಾಡುವುದನ್ನು ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದ ವಿಷಯಗಳು ಏನೇ ಇದ್ದರೂ, ಕೊರತೆಗಳು ಏನೇ ಇದ್ದರೂ, ಯಾವುದೇ ಅವಶ್ಯಕತೆಗಳಿದ್ದರೂ ಕೂಡ ಅದನ್ನು ದೇವರ ಮುಂದೆ ಸಮರ್ಪಿಸಿ ದೇವರಿದಕ್ಕೆ ಏನ್ ಮಾಡಬೇಕೆಂಬುದಾಗಿ ಕೇಳಿ ಆತನು ಹೇಳುವುದನ್ನು ಹಾಗೆ ಮಾಡಿರಿ. ಅದಕ್ಕೆ ಗೊಂದಲ ಬೇಡ, ಯಾವುದೇ ಸಂಶಯ ಬೇಡ. ಸಂಶಯ ಪಡುವಂಥವರು ದೇವರಿಂದ ಏನೂ ಕೂಡ ಹೊಂದುವುದಿಲ್ಲ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಆದ್ದರಿಂದ ಸ್ವಲ್ಪವೂ ಕೂಡ ಸಂಶಯಕ್ಕೆ, ಸಂದೇಹಕ್ಕೆ, ಅಪನಂಬಿಕೆಗೆ ಅವಕಾಶವನ್ನು ಕೊಡದೆ ದೇವರು ಹೇಳಿದ್ದನ್ನು ನಾನು ಮಾಡುತ್ತಾ ಇದ್ದೇನೆ, ನಾನು ಕೇಳಿದ್ದನ್ನು ಖಂಡಿತವಾಗಿ ದೇವರು ನೆರವೇರಿಸುತ್ತಾರೆ ಎಂಬಂಥ ಧೈರ್ಯದಿಂದ ವಿಷಯಗಳನ್ನು ಮಾಡುವುದಾದರೆ, ವಿಧೇಯರಾಗುವುದಾದರೆ ನಿಶ್ಚಯವಾಗಿ ಮಹಿಮೆಯನ್ನು ಕಾಣುತ್ತೀರಾ. ದೇವರು ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಎಲ್ಲ ವಿಷಯಗಳಲ್ಲೂ ತನ್ನ ಶ್ರೇಷ್ಠವಾದಂಥ ಮಹತ್ ಕಾರ್ಯಗಳನ್ನು ಮಾಡಿ ನಿಮ್ಮನ್ನು ಸಂತೋಷಪಡಿಸಲಿದ್ದಾರೆ. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಆ ಕಲ್ಲಿನ ಬಾನೆಗಳಲ್ಲಿ ನೀರು ತುಂಬುವುದಕ್ಕೆ ಹೇಳುವಾಗ ಕೆಲಸದವರು ಏನು ಪ್ರಶ್ನೆ ಮಾಡದೆ, ಯಾವುದೇ ಸಂದೇಹವನ್ನು ವ್ಯಕ್ತಪಡಿಸದೆ ಅದನ್ನು ಹಾಗೆ ಕಂಠಪೂರ್ತಿ ತುಂಬಿದರು. ನಂತರ ಅದನ್ನು ನೀನು ತೆಗೆದುಕೊಂಡು ಹೋಗುವುದಕ್ಕೆ ಹೇಳುವಾಗ ಅವರು ತೆಗೆದುಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಟ್ಟು ಅಲ್ಲಿ ಅದ್ಭುತ ನಡೆದದನ್ನು ಕಣ್ಣಾರೆ ಕಂಡು ಜೀವಿತದಲ್ಲಿ ಅನುಭವಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳು ಕೂಡ ಕರ್ತನೆ ನೀನು ಹೇಳುವುದಕ್ಕೆ ಅಪ್ಪ ಪರಿಪೂರ್ಣವಾಗಿ ವಿಧೇಯರಾಗುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ಹೇಳುತ್ತಿರುವಂಥ ಕಾರ್ಯಕ್ಕೂ ನಾವು ಬೇಡುತ್ತಿರುವಂಥ ವಿಷಯಕ್ಕೂ ಯಾವುದೇ ಸಂಬಂಧವೇ ಇಲ್ಲ ಎಂಬುದಾಗಿ ತೋರುತ್ತಾ ಇದ್ದರೂ, ನಾವು ಬೇಡುವುದನ್ನು ನೀನು ಮಾಡುತ್ತಾ ಇಲ್ಲ ಎಂಬುದಾಗಿ ನಮ್ಮ ಕಣ್ಣುಗಳು ಕಂಡರೂ ಕೂಡ ಅಪ್ಪ ನಾವು ವಿಧೇಯರಾಗುವುದಕ್ಕೂ ನಿನ್ನನ್ನು ನಂಬಿ ಜೀವಿಸುವುದಕ್ಕೂ ಸಂದೇಹಗಳಿಗೆ, ಅಪನಂಬಿಕೆಗಳಿಗೆ ಅವಕಾಶಗಳನ್ನು ಕೊಡದೆ ಅವುಗಳನ್ನಪ್ಪ ಜಯಿಸಿದವರಾಗಿ ಮುಂದೆ ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂಬುದಾಗಿ ವಾಗ್ದಾನ ಮಾಡಿದಂಥ ದೇವರೇ ಅಪ್ಪ, ವಿಧೇಯತೆಗೆ ಒಪ್ಪಿಸಿಕೊಡುವಂಥ ಪ್ರತಿಯೊಂದೊಂದು ಜೀವಿತಗಳನ್ನು ನೀನು ಸ್ಪರ್ಶಿಸಿ ಅದರ ಮೂಲಕವಾಗಿ ಕರ್ತನೆ ಅದ್ಭುತಗಳನ್ನು, ಅತಿಶಯಗಳನ್ನು, ಮಹತ್ಕಾರ್ಯಗಳನ್ನು, ಶ್ರೇಷ್ಠವಾದಂಥ ವಿಷಯಗಳನ್ನು, ಆಶೀರ್ವಾದಗಳನ್ನು ಉಂಟು ಮಾಡಬೇಕಾಗಿ ಬೇಡುತ್ತೇನೆ. ಜೀವಿತದ ಕೊರತೆಗಳು ನೀಗಲಿ, ಕುಟುಂಬದಲ್ಲಿರುವಂಥ ಕೊರತೆಗಳು ನೀಗಲಿ. ಯೇಸುವಿನ ನಾಮದಲ್ಲಿ ವಿಶೇಷವಾದಂಥ ಬಾಗಿಲುಗಳು, ಆಶೀರ್ವಾದ ಮಾರ್ಗಗಳು ತೆರೆಯಲ್ಪಡಲಿ, ತಡೆಗಳು ಬಿದ್ದು ಹೋಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ ಸ್ತೋತ್ರರಾಜ, ಅದ್ಭುತಗಳನ್ನು ಮಾಡಿ ಕೊರತೆಗಳನ್ನು ನೀಗಿಸಿ ಜೀವಿತದಲ್ಲಿನ ಪರಿಪೂರ್ಣ ಸಂತೋಷವನ್ನು, ಸಮಾಧಾನವನ್ನು ಅನುಗ್ರಹಿಸಿ ಘನಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನಿನ್ನ ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.